ರಾಜು ಅವರಿದ್ದಾರೆ. ರಾಜು ಅವರೇ, ಏನು ಇವತ್ತು ವಿಧಾನಸೌಧ ಹತ್ರ ಬಾಬಾ ಸಾಹೇಬ್ರ ಸ್ಟ್ಯಾಚು ಹತ್ರ ಬೆಳಗಿಂದ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ, ಏನು ಉದ್ದೇಶ?
ಏನಂತ ಹೇಳಿದ್ರೆ ನೋಡ್ಬೋದು ಇಲ್ಲಿ ಹಿಂದ್ಗಡೆ ನಮ್ಮ ಹಿಂದ್ಗಡೆ ಅಂಬೇಡ್ಕರ್. ಇವತ್ತು ಈ ದೇಶ ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಇವತ್ತೆಲ್ಲರೂ ಸೇರಿ, ಎಲ್ಲ ಜನಾಂಗದವರು ಸೇರಿ ಇವತ್ತು ಒಗ್ಗಟ್ಟಾಗಿ ಬದುಕ್ತಾ ಇದ್ದಾರೆ ಅಂದ್ರೆ ಅದಕ್ಕೊಂದು ಸಂವಿಧಾನ ಕಾರಣ. ಆ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಖ್ಯವಾದ ಕಾರಣ. ಸೊ ಅಂಥವ್ರನ್ನ ಇವತ್ತು ಸ್ವತಂತ್ರ ದಿನಾಚರಣೆಯಲ್ಲಿ ಅವ್ರದ್ದು ಅವ್ರದ್ದು ಬಹಳ ಕೊಡುಗೆ ಇದೆ ಅಂಬೇಡ್ಕರ್ ಅವ್ರದ್ದು ಸ್ವತಂತ್ರ ದಿನ ಏನು ಸ್ವತಂತ್ರ ಹೋರಾಟದಲ್ಲಿ. ಸ್ವತಂತ್ರ ಹೋರಾಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ, ಅವ್ರು ತುಂಬಾ ಒಂದು ದೇಶಕ್ಕೋಸ್ಕರ ಹೋರಾಟ ಮಾಡಿನೂ ಸಹ ಇವತ್ತು ಏನು ಅವ್ರಿಗೆ ಒಂದು ಒಂದು ಹೂವಿನ ಹಾರಗಳಾಗ್ಲಿ, ಸನ್ಮಾನ ಮಾಡೋದಾಗ್ಲಿ, ಮತ್ತೊಂದು ಡೆಕೋರೇಷನ್ ಆಗಲಿ, ಅವ್ರನ್ನ ತುಂಬಾ ನೆಗ್ಲಿಜೆನ್ಸ್ ಆಗಿ ಸರ್ಕಾರ ಅವಮಾನ ಮಾಡಿದ್ದಾರೆ.
ಅಂದ್ರೆ ಬಾಬಾ ಸಾಹೇಬ್ರಿಗೆ ಅವಮಾನ.
ಈ ಅವಮಾನನ ನಾವು ಒಬ್ಬ ಪ್ರಜೆಯಾಗಿ, ಭಾರತೀಯನಾಗಿ ನಾನು ಇದನ್ನ ಖಂಡಿಸ್ತೀನಿ. ಯಾಕಂತ ಹೇಳಿದ್ರೆ ಇದು ಏನ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ದಲಿತರ ಅಂತ ಹೇಳ್ಬಿಟ್ಟು ಅವ್ರನ್ನ ಕೆಳಗಣಿಸ್ತಾ ಇರೋದು ಸರ್ಕಾರದ ಒಂದು ಮನಸ್ಥಿತಿ ಜನರಿಗೆ ಗೊತ್ತಾಗ್ತಾ ಇದೆ. ಓಟಾಗ ಓಟಕ್ಕಿಂತ ಮುಂಚೆ ಎಲೆಕ್ಷನ್ ಅಲ್ಲಿ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡೋದು ಸಿದ್ದರಾಮಯ್ಯನವರು. ಆಮೇಲೆ ಎಲೆಕ್ಷನ್ ಗೆದ್ದು ಸಿ ಎಂ ಪೋಸ್ಟ್ ಸಿಕ್ಕಿದ ತಕ್ಷಣ ಅಂಬೇಡ್ಕರ್ ಅವ್ರನ್ನ ಮರ್ತಾಕ್ತಾರೆ, ದಲಿತರನ್ನ ಮರ್ತಾಕ್ತಾರೆ. ಓಟ್ ರಾಜಕೀಯ ಮಾಡ್ಕೊಂಡು ಈ ರೀತಿ ಅಂಬೇಡ್ಕರ್ ಅವ್ರನ್ನ ಕಡೆಗಣಿಸಿರೋದು ಇದು ನಮ್ಗೆ ತುಂಬಾ ನೋವಾಗಿದೆ.
ಹಾಗಾಗಿ ಈಗ ನೀವು ಹೂವು ತಂದು ಹಾಕೋದು
ಈಗ ನಾವು ಅದ್ ನಾವೇ ನಿರ್ಧಾರ ಮಾಡಿದೀವಿ ಅಂದ್ರೆ, ನಾವೇ ತಗೊಂಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಯಾರು, ನಮ್ಮ ಎಲ್ಲ ಮುಖಂಡರಾಗ್ಲಿ, ಇಲ್ಲಿ ಇವತ್ತು ವಿದ್ಯಾರ್ಥಿಗಳಾಗ್ಲಿ, ಬೇರೆ ಯಾರು ಎಲ್ಲ ಸೇರ್ಕೊಂಡು ನಾವು ಒಂದು ಹೂವಿನ ಹಾರ ಸನ್ಮಾನ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸನ್ಮಾನ ಮಾಡಿ ಹೋಗ್ತೀವಿ. ಬಟ್ ಈ ವಿಡಿಯೋ ಎಲ್ಲರಿಗೂ ತಲುಪುತ್ತೆ ನಮ್ಮ ಸಮುದಾಯದವ್ರಿಗೆ. ಇದು ಒಂದು ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವ್ರಿಗೆ. ಮುಂದಿನ ಸಲ ನೋಡುವ ಮಾಡುವಾಗ ನೋಡಿ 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 ನೀಡಿ ಮಾಡಿ, ಇಲ್ಲಾಂದ್ರೆ ನಿಮ್ಗೆ
ಸರಿಯಾದ.
ಸರಿಯಾದ ಪಾಠ ನಮ್ಮ ಜನಾಂಗದವರು, ಕರ್ನಾಟಕದವರು ಕಲ್ಸ್ಕೊಡ್ತಾರೆ. ಜೈ ಭೀಮ್.